ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಎಷ್ಟೊಂದು ಜನ ಪ್ರತಿಲಿಪಿ ಲಿಂಕ್ ಕೇಳಿದ್ದೀರಾ, ನನ್ನ ಬಯೋದಲ್ಲಿದೆ ಮತ್ತು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಮಂಗಲ್ಯದಿಂದ ನಂಟಾದರೂ ಭಾಗ ಎಪ್ಪತ್ತೆರಡು. ಪರಿಯವರು ವಸಿಷ್ಠನ ಅಗಲಿ ಹೋಗಿದ್ದರು. ಅವರನ್ನು ಮಣ್ಣಲ್ಲಿ ಮಲಗಿಸುವ ಹೊತ್ತಿಗೆ ಮೈಥಿಲಿಗೆ ಹೆರಿಗೆ ನೋವು ಶುರುವಾಗಿತ್ತು. ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದ ವಸಿಷ್ಠ, ಅವನ ಹಿಂದೆಯೇ ಪೂರ್ತಿ ಪರಿವಾರ ಬಂದಿತ್ತು. ವಸಿಷ್ಠ ಅವರೇ, ನೀವು ಒಳಗೆ ಬನ್ನಿ, ಅವರು ಕರೀತಿದ್ದಾರೆ ಎಂದು ನರ್ಸ್ ಒಬ್ಬರು ಹೇಳಲು ಹೊರಗೆ ಒದ್ದಾಡುತ್ತಿದ್ದವ ಒಂದೇ ಉಸಿರಿನಲ್ಲಿ ಓಡಿ ಹೋಗಿದ್ದ ಒಳಗೆ. ವಸಿ ಎಂದು ಕಣ್ತುಂಬಿಕೊಂಡು ನೋವು ತಿನ್ನುತ್ತಿದ್ದ ತನ್ನವಳ ನೋಡಿ ಕುಸಿದು ಹೋದ ವಸಿಷ್ಠ. ಮೊದಲೇ ತನ್ನಮ್ಮನ ಕಳೆದುಕೊಂಡ ನೋವು, ಈಗ ಅವಳು ಅನುಭವಿಸುತ್ತಿರುವ ನೋವು ನೋಡಿ ಪೂರ್ತಿ ಧೈರ್ಯ ಕುಂದಿದ್ದ. ಹೆಂಡ್ತಿ ಎಂದ ಪ್ರೀತಿಯಿಂದ. ವಸಿ ಆಗ್ತಿಲ್ಲ, ತುಂಬ ನೋವಾಗ್ತಿದೆ ಎಂದು ಅವನ ಕೈ ಹಿಡಿದು ನುಡಿದಳು. ಮೊದಲೇ ಸೂಕ್ಷ್ಮ ಅವಳು, ಇನ್ನೀಗ ಆ ಯಮಯಾತನೆ ನೋವು ಅನುಭವಿಸಲಾಗದೆ ಒದ್ದಾಡುತ್ತಿದ್ದಳು. ಏನಾಗಲ್ಲ ಮೈತು, ಇನ್ನೊಂದು ಸ್ವಲ್ಪ ಹೊತ್ತು ಅಷ್ಟೆ ಎಂದು ಅವಳ ಕೈ ಗಟ್ಟಿಯಾಗಿ ಹಿಡಿದು ಧೈರ್ಯ ತುಂಬಿದ. ತಾನೇ ಧೈರ್ಯ ಗುಂದುತ್ತಿದ್ದರೂ ಅವಳಿಗೆ ಧೈರ್ಯ ಹೇಳುತ್ತಿದ್ದ. ಅಮ್ಮ ತುಂಬ ನೋವಾಗ್ತಿದೆ ವಸಿಷ್ಠ, ನಾನು ಸತ್ತೋದ್ರೆ ಇನ್ನೊಂದು ಮದುವೆ ಆಗ್ತೀರಾ ಪ್ಲೀಸ್ ಎಂದು ಒದ್ದಾಡುತ್ತಾ ಕೇಳಿದವಳ ನೋಡಿ ಕೋಪ ಬಂದರೂ ಅದನ್ನು ಮುಂದೆ ಮಾತಾಡೋಣ, ಈಗ ಸ್ವಲ್ಪ ಹೊತ್ತು ಮಾತಾಡಬೇಡ ಎಂದು ಅವಳಿಗೆ ಸಮಾಧಾನ ಮಾಡುವಾಗ ಅಮ್ಮ ಎಂಬ ಮೈಥಿಲಿಯ ಆರ್ತನಾದದ ಬೆನ್ನಲ್ಲೇ ಕೇಳಿದ್ದು ಮುದ್ದು ಮಗುವಿನ ಅಳುವಿನ ಧ್ವನಿ. ಅವಳು ಸುಸ್ತಾಗಿ ಕಣ್ ಅರೆ ಮುಚ್ಚಿದ್ದರೆ ವಸಿಷ್ಠ ಕಂಗ್ರಾಟ್ಸ್, ಪ್ರಿನ್ಸಸ್ ಬಂದಿದ್ದಾಳೆ ಎಂದು ಪಾಪು ಅವನತ್ತ ಚಾಚಿದರು ಡಾಕ್ಟರ್. ಹೆಂಡ್ತಿ ನೋಡಿದ್ಯಾ, ನನ್ನ ಮಗಳು ಬಂದ್ಬಿಟ್ಲು, ನನ್ನ ಪರಿ ನನ್ನ ಬಿಟ್ಟು ಇರಲಾರ್ದೆ ಬಂದ್ಬಿಟ್ಲು ಎಂದು ಖುಷಿಯಿಂದ ನುಡಿದವನ ಕಣ್ತುಂಬಿತ್ತು. ಖುಷಿನಾ ಎಂದು ಕಷ್ಟಪಟ್ಟು ನುಡಿದವಳ ಹಣೆಗೆ ಮುತ್ತಿಟ್ಟು, ಸಾಕು ಹೆಂಡ್ತಿ, ನಾನು ನನ್ನ ಹೆಂಡ್ತಿ ನನ್ನ ಮಗಳು ಎಂದು ಅವಳ ಹಣೆಗೆ ಹಣೆ ಸೇರಿಸಿ ಅರೆಕ್ಷಣ ಕಣ್ಮುಚ್ಚಿದ ವಸಿಷ್ಠ. ಇಬ್ಬರನ್ನೂ ಎಚ್ಚರಿಸುವಂತೆ ಮಗು ಅಳಲು ವಸಿಷ್ಠ ನೀವು ಆಚೆ ಇರಿ, ಪಾಪು ಕ್ಲೀನ್ ಮಾಡಿ ಹಾಲು ಕುಡಿಸಬೇಕು ಎಂದರು ಡಾಕ್ಟರ್. ಹೆಂಡ್ತಿ ರೆಸ್ಟ್ ಮಾಡು, ನಾನು ಆಚೆ ಇರ್ತೀನಿ ಎಂದು ಪರಿ welcome back ಎಂದು ಅದರ ಹಣೆಗೆ ಸೋಕಿಯೂ ಸೋಕದಂತೆ ತುಟಿ ಒತ್ತಲು ಪರಿಯವರೇ ನಕ್ಕಂತ ಭಾಸ ಆಗಿತ್ತು ಅವನಿಗೆ. ಮತ್ತೆ ಪಾಪು ಅವರ ಕೈಗಿಟ್ಟು ನಡೆದ. ಹೊರಬಂದು ಪಾಪು ಆದ ಸುದ್ದಿ ತಿಳಿಸಿದ್ದೆ ಎಲ್ಲರೂ ಖುಷಿಪಟ್ಟರು. ವಾವ್, ನನ್ನ ಅತ್ತೆ ಆಗ್ಬಿಟ್ಟೆ ಎಂದು ವೈಶು ದೀಕ್ಷಾ ಒಟ್ಟಿಗೆ ಕುಣಿದು ಬಿಟ್ಟರು. ಏಯ್ ಚುಪ್, ಇದು ಆಸ್ಪತ್ರೆ ಎಂದು ಗದರಿದ ವಸು ಮನದಲ್ಲೇ ನೂರು ಬಾರಿ ವಂದನೆ ಅರ್ಪಿಸಿದ್ದರು ಪರಿಗೆ.
ಪರಿ ಅಗಲಿದ ನೋವು ದಿನ ಕಳೆಯುವುದರಲ್ಲಿ ಮರೆಸಿದ್ದಳು ಪುಟ್ಟ ಪೋರಿ. ವಸಿಷ್ಠನಂತೂ ಕೈಗೆ ಸಿಗುತ್ತಿಲ್ಲ. ಅವನಿಗೆ ತನ್ನಮ್ಮನೇ ತನ್ನ ಮಗಳಾಗಿ ಬಂದಿದ್ದಾಳೆಂದು ಆಕಾಶ ಕೈಗೆ ಸಿಕ್ಕಷ್ಟು ಖುಷಿಯಾಗಿದ್ದ. ತಗೊಳ್ಳಿ ಪಾಪು ಎಂದು ನರ್ಸ್ ಪಾಪು ಕೊಡಲು ನನ್ನ ನನ್ನ ಕೈಗೆ ಎಂದು ಎಲ್ಲರ ಸರಿಸಿ ಎತ್ತಿಕೊಂಡ ಅವನೇ. ದಾದಾ ನನಗೆ ಕೊಡು ಎಂದು ಕೈಚಾಚಿದ ತಂಗಿ ಕೈಗೆ ನೀಡಲಿಲ್ಲ. ಚೋಟು ನನಗೆ ಎಂದ ವಸು ಕೈಗೂ ಕೊಡಲಿಲ್ಲ. ನನಗೆ ಕೊಡೋ ವಸಿಷ್ಠ ಎಂದ ಅಪ್ಪನ ಕೈಗೂ ನೀಡಲಿಲ್ಲ. ಒಬ್ಬನೇ ಅಷ್ಟು ಹೊತ್ತು ಎತ್ತಿಕೊಂಡಿದ್ದ. ವಸಿಷ್ಠ ನಿಮ್ಮನ್ನು ಡಾಕ್ಟರ್ ಕರೀತಾ ಇದ್ದಾರೆ ಎಂದಾಗ ಮಾತ್ರ ವಸು ಕೈಗೆ ಮಗು ನೀಡಿ, ಜೋಪಾನ ವಸು, ನಾನು ಬರೋವರೆಗೂ ಇವರಾರ ಕೈಗೂ ಕೊಡಬೇಡ ನನ್ನ ಮಗಳನ್ನು ಎಂದು ಹೋಗಿದ್ದ ಅಲ್ಲಿಂದ. ಅಪರು ನೀಡಿದ ಸಲಹೆಗಳ ಕೇಳಿದ. ಜೊತೆಗೆ ಅವಳು ವೀಕ್ ಇರುವುದರಿಂದ ಮತ್ತಷ್ಟು ಕಾಳಜಿ ಅಗತ್ಯ ಎಂದು ಕಳುಹಿಸಿದ್ದರು. ಅಂದು ರಾತ್ರಿ ಆಸ್ಪತ್ರೆಯಲ್ಲಿ ಉಳಿಯುವುದಕ್ಕೂ ಜಗಳ. ಆದರೆ ವಸು ಮಾತಿಗೆ ಒಪ್ಪಿದವ ಅವರೊಬ್ಬರನ್ನೇ ಇರಿಸಿಕೊಂಡ. ಮನೆಯಲ್ಲಿ ನೆಂಟರು ಇದ್ದ ಕಾರಣ ಅವರ ನೋಡಿಕೊಳ್ಳಲು ಹೋಗಬೇಕಾಗಿತ್ತು. ಹೆಂಡ್ತಿ, ನೀನು ಸರಿಯಾಗಿ ಊಟ ಮಾಡಿಲ್ಲ ಅಂತೆ ಡಾಕ್ಟರ್ ಮತ್ತೆ ಬೈದರು ಎಂದು ಪುಟ್ಟ ಮಗುವಿನಂತೆ ಅವಳಿಗೆ ಚಾಚು ತಪ್ಪದೆ ಹೇಳಿ, ಮಗಳೇ ನಿನ್ನಮ್ಮ ಊಟ ಹಾಕಲಿಲ್ವಾ ನಿಂಗೆ, ಬರೀ ಅವಳೇ ತಿಂದಿದ್ದಾ ಎಂದು ಪುಟ್ಟ ಕೈಗಳ ಹಿಡಿದು ಪ್ರಶ್ನೆ ಮಾಡಿದ್ದ. ಆ ಮಗು ನಕ್ಕಿತ್ತು. ಗುಡ್ ಗರ್ಲ್ ಅಲ್ವಾ ನೀನು, ಇನ್ಮೇಲೆ ನಿನ್ನ ಅಮ್ಮನಿಗೂ ಏನು ಕೊಡೋದು ಬೇಡ ಅಲ್ವಾ, ಎಲ್ಲ ನಾವೇ ತಿನ್ನೋಣ, ಇವಳು ಸರಿಯಿಲ್ಲ ಎಂದು ದೂರಿದ ಮಡದಿಯ ಮಗಳ ಮುಂದೆಯೇ. ಹೋ ಹೋ, ಮಗಳು ಬಂದ ತಕ್ಷಣ ಅವಳ ಪರಾನ, ಅಬ್ಬಾ ಎಷ್ಟಿದ್ದೀರ ನೋಡಿ, ಇನ್ನೂ ಅವಳಿಗೆ ಊಟ ಮಾಡಲು ಬರಲ್ಲ, ಅಲ್ಲಿವರೆಗೂ ನನ್ನ ಪಾದನೇ ಗತಿ ನಿಮಗೆ ಎಂದು ಗದರಿದಳು ಮೈಥಿಲಿ. ಅಬ್ಬಾ ನೋಡು ಮಗಳೇ, ನಾನು ಗದರೋದು ಕಡಿಮೆ ಮಾಡಿದ್ದೀನಿ ಅಂತ ನನಗೆ ಗದರ್ತಾಳೆ ನಿನ್ನಮ್ಮ ಎಂದವ ಮತ್ತೆ ಮತ್ತೆ ಅದರ ಕೈಗೆ ಮುತ್ತಿಡಲು, ರೀ ಹೆಸರೇನಿಡೋಣ ನಮ್ಮ ಮಗಳಿಗೆ ಎಂದು ಮಲಗಿದ್ದ ಮಗುಗೆ ಮುತ್ತಿಟ್ಟಳು. ಸರ್ಪ್ರೈಸ್ ಎಂದವ ಪಿಸುನುಡಿಯಲ್ಲಿ ಹೇಳಿ, ಹೌದು ನಿನಗೇನಾದರೂ ಐಡಿಯಾ ಇದೆನಾ ಎಂದು ಅವ ಕೇಳಲು, ಊಹ್ಞೂ ನಿಮ್ಮ ಇಷ್ಟನೇ ನನ್ನಿಷ್ಟ, ಬಟ್ ಪರಿ ಅತ್ತೆ ರೂಪ ಅಲ್ವ ಇವಳು, ಪರಿಧಿ ಪ್ರಣವಿ ಅಂತ ಬ ಪರಿ ಅರ್ಥ ಬರೋ ಹೆಸರಿಡೋಣ ಎಂದಳು ನಗುತ್ತಾ. ಬೇಡ, ನಾನು ಬೇಕಿದ್ರೆ ಪರಿ ಅಂತೀನಿ, ನೀವ್ಯಾರೂ ನನ್ನಮ್ಮನ ಪರಿ ಅನ್ನೋ ಹಾಗಿಲ್ಲ, ಸೊ ನನ್ನ ಚಾಯ್ಸ್ ಬೆಟರ್ ಎಂದು ನಕ್ಕ. ಏನೋ ಒಂದು ಮಾಡಿ ಎಂದು ನಕ್ಕಳು. ಮೂರು ದಿನ ಆಸ್ಪತ್ರೆ ವಾಸ ಮುಗಿಸಿ ಮನೆಗೆ ಮರಳಿದಳು ಮೈಥಿಲಿ ಮಗುವಿನೊಂದಿಗೆ. ಅದಾಗಲೇ ಮನೆಯ ಸೂತಕ ತೆಗೆದಿದ್ದರು. ಇನ್ನೇನಿದ್ದರೂ ಶುಭವೇ, ಯಾರ ಕಣ್ಣು ಬೀಳದೇ ಇರಲಿ ಎಂದು ಅವಳಿಗೆ ಆರತಿ ಮಾಡಿ ಒಳ ಕರೆದುಕೊಂಡು ಬಂದು, ಮೈಥಿಲಿ ನಿನ್ನ ಬಟ್ಟೆ ಎಲ್ಲ ಕೆಳಗಿದೆ, ವಸಿಷ್ಠ ನಿನ್ನ ಬಟ್ಟೆ ಮೇಲಿದೆ, ಅಲ್ಲಿಗೆ ಹೋಗು, ಯಾರೂ ಎಲ್ಲೆಂದರಲ್ಲಿ ಹೋಗಿ ಹಾಗೆ ಬರೋ ಹಾಗಿಲ್ಲ, ಮಗುಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ತುಂಬ ಕಷ್ಟ ಎಂದು ಎಲ್ಲರನ್ನೂ ಹಾಲ್ನಲ್ಲಿ ಕೂರಿಸಿ ಬುದ್ಧಿ ಹೇಳುತ್ತಿದ್ದರು ವಸು. ನಾನ್ಯಾಕೆ ಮೇಲೆ ಹೋಗಬೇಕು, ನಾನು ನನ್ನ ಹೆಂಡತಿ ಮಗಳು ಇದ್ದ ಕಡೆಗೆ ಇರ್ತೀನಿ ಎಂದು ಮುಖ ಊದಿಸಿ ಹೇಳಿದ ವಸಿಷ್ಠ. ಇಲ್ಲ ಚೋಟು, ಅವಳಿಗೆ ಐದು ತಿಂಗಳು ತುಂಬುವವರೆಗೂ ನಿನ್ನ ರೂಮಲ್ಲಿ ಇರೋ ಹಾಗಿಲ್ಲ ಅಷ್ಟೆ ಎಂದು ಕಡ್ಡಿ ತುಂಡು ಮಾಡಿದಂತೆ ಹೇಳಲು ಕೋಪದಲ್ಲೇ ಒಪ್ಪಿಗೆ ನೀಡಿದ್ದ.
ಅಂದಿನಿಂದ ಹೆಸರಿಗಷ್ಟೇ ಮೇಲಿನ ರೂಮು ಅವನದು. ಆದರೆ ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೂ ಅವನ ವಾಸ ಮಗಳ ಬಳಿಯೇ. ಹಾಲು ಕುಡಿಸಲು ಮಾತ್ರ ಅವಳ ಕೈಗೆ ಮಗು ಕೊಡುತ್ತಿದ್ದ. ಉಳಿದೆಲ್ಲ ಸಮಯ ಅವನ ಕೈಯಲ್ಲೇ ಮಗು. ಚೋಟು, ಇವಾಗಲೇ ಮಗಳನ್ನು ಎತ್ಕೊಂಡು ಅಭ್ಯಾಸ ಮಾಡಿಸಬೇಡ, ಕೆಳಗೆ ಬಿಡು, ಫ್ರೀಯಾಗಿ ಆಡಲಿ ಎಂದು ವಸು ಗದರಿದಾಗಷ್ಟೇ ಅವನು ದೂರ ಉಳಿಯುವುದು. ಈ ನಡುವೆ ಅವಳ ಅಪ್ಪ ಅಮ್ಮ ಕೂಡ ಬಂದು ಮಗುವ ನೋಡಿಕೊಂಡು ಹೋಗಿದ್ದರು. ಮೈತು, ನಿನ್ನ ಕಡೆಯಿಂದ ಮತ್ತೆ ಯಾರಾದರೂ ಕರಿಬೇಕಾ? ನಾಳೆನೇ ನಾಮಕರಣ, ಯಾರಾದರೂ ಇದ್ರೆ ಹೇಳು ಎಂದು ಗಡಿಬಿಡಿಯಲ್ಲಿ ಲಿಸ್ಟ್ ಮಾಡಿಸಿಕೊಳ್ಳುತ್ತಿದ್ದ ವಸಿಷ್ಠ. ಯಾರೂ ಇಲ್ಲ ರೀ, ಬೇಕಿದ್ರೆ ಹೋಟೆಲ್ ಸ್ಟಾಫ್ಸ್ ಕರೀರಿ ಎಂದು ನಕ್ಕಳು. ನನ್ನ ಹೆಂಡತಿಗೆ ನನ್ನ ಬುದ್ಧಿ ಗೊತ್ತಿಲ್ವಾ? ಅವರೆಲ್ಲ ಬರ್ತಾರೆ, ನನಗೆ ತುಂಬ ಕೆಲಸ ಇದೆ, ಬಾಯ್ ಎಂದವ ಅವಳ ಹಣೆಗೆ ತುಟಿ ಸೋಕಿಸಿ ನಡೆದ. ಅಂದು ಪೂರ್ತಿ ಬ್ಯುಸಿಯಾಗಿದ್ದ ವಸಿಷ್ಠ ಮಗಳ ನಾಮಕರಣಕ್ಕೆಂದು ತುಂಬ ತಯಾರಿ ಮಾಡುತ್ತಿದ್ದ. ಅವಳಿಗೆ ಸಂಬಂಧಿಸಿದ ಯಾವುದೇ ವಿಷಯದಲ್ಲಿ ಕೊರತೆ ಕಾಣಬಾರದು ಅವನಿಗೆ. ಅಂದು ಪುಟ್ಟ ಪರಿಯ ನಾಮಕರಣ. ಮನೆ ಪೂರ್ತಿ ಲೈಟ್ಸ್ಗಳಿಂದ ಜಗಮಗಿಸುತ್ತಿದೆ. ಹೊರಗೂ ಸಹ ಹೂಗಳ ರಾಶಿ, ಒಳಗಡೆ ಬಗೆಬಗೆಯ ಹೂಗಳ ಪರಿಮಳ. ಮನೆ ತುಂಬ ಜನರು. ಮಧ್ಯಭಾಗದಲ್ಲಿ ಪೂಜೆಗೆ ವ್ಯವಸ್ಥೆ ಮಾಡಲಾಗಿದೆ. ಮೆಟ್ಟಿಲು ಹತ್ತುವ ಕಡೆಗೆ ಪುಟ್ಟ ತೊಟ್ಟಿಲು, ಅದರ ಹಿಂದೆ ಹೂಗಳ ಇಳೆ ಬಿಡಲಾಗಿದೆ. ಅರ್ಧ ಚಂದ್ರಾಕಾರ ನಕ್ಷತ್ರಗಳು. ಅಬ್ಬಾ, ಅದೇನು ನಾಮಕರಣವೋ ಮದುವೆಯೋ ಎಂಬಂತೆ ಅಲಂಕಾರ ಮಾಡಿಸಿದ್ದ. ಬೇಗ ಬನ್ನಿ ವಸಿಷ್ಠ, ಟೈಮ್ ಆಗುತ್ತೆ ಎಂದು ಪುರೋಹಿತರು ಕರೆಯಲು ಒಂದೇ ನಿಮಿಷ ಎಂದವ ತಾನೇ ಹೋಗಿ ಮಗಳನ್ನ ಎತ್ತಿಕೊಂಡು ಬಂದ. ಬ್ಲೂ ಕಲರ್ ಪುಟ್ಟ ಗೌನಲ್ಲಿ ಮುದ್ದು ದೇವತೆ ಕಂಡಂತೆ ಕಂಗೊಳಿಸುತ್ತಿದ್ದಳು ಪುಟ್ಟ ಪರಿ. ಮೈಥಿಲಿ ಸಹ ಬ್ಲೂ ಕಲರ್ ನೆಟ್ಟೆಡ್ ಸ್ಯಾರಿ ಹಾಕಿದ್ದಳು. ಅವನಂತೂ ಬ್ಲೂ ಕಲರ್ ಶೇರ್ವಾನಿ. ಎಲ್ಲರ ಬಟ್ಟೆ ಅವನದೇ ಆಯ್ಕೆ. ವಸುಗೆ, ಆಯುಗೆ, ದೀಕ್ಷಾಗೆ, ವೈಶುಗೆ, ರಘುನಾಥ್ ಅವರಿಗೆ ಎಲ್ಲರಿಗೂ ಬಟ್ಟೆ ತಂದಿದ್ದನವ. ಒಬ್ಬರನ್ನೂ ಕೆಲಸ ಮಾಡಲು ಬಿಡದೆ ತಾನೇ ಓಡಾಡುತ್ತಿದ್ದ. ಸೋದರತ್ತೇನ ಕರೀರಿ ಎನ್ನಲು ಡಿಸೈನರ್ ಗೌನ್ ತೊಟ್ಟಿದ್ದ ವೈಶು ಮುಂದೆ ಬಂದಳು. ಹೇ ದೀಕ್ಷಾ, ನಿನಗೆ ಬೇರೆ ಹೇಳಬೇಕಾ, ನೀನು ಬಾ ಎಂದಾಗ ಖುಷಿಯಿಂದ ತಲೆ ಆಡಿಸಿ ಬಂದಳು. ಈಗಲಾದರೂ ಹೆಸರು ಹೇಳ್ರಿ ಎಂದಳು ಮೈಥಿಲಿ. ಎಂದು ಅವಳ ಕಿವಿಯಲ್ಲಿ ಉಸುರಿದವ ದೀಕ್ಷಾ ವೈಶುಗೂ ತಿಳಿಸಿದ. ದೀಕ್ಷಾ ಬಲಗಡೆ, ವೈಶು ಅವಳ ಪಕ್ಕ. ಇಬ್ಬರೂ ಸೇರಿ ಪಾಪುವಿನ ಕಿವಿಯಲ್ಲಿ ಹೆಸರು ಹೇಳುತ್ತಿದ್ದರೆ ಮೇಲಿನಿಂದ ಕೆಳಗಿಳಿದ ಚಂದ್ರಾಕಾರದ ಗೊಂಬೆ ತೆರೆದುಕೊಂಡಿತು. ಅದರೊಳಗೆ ಅವಳ ಹೆಸರಿನ ನಾಮಫಲಕ ಇತ್ತು. ಅದರ ಮೇಲಿದ್ದ ಹೂವೆಲ್ಲ ಕೆಳಗೆ ಜಾರಿ ಬಲೂನ್ ಎಲ್ಲ ಸರಿದಾಗ ಹೆಸರು ತೋರಿತು. ಅಲ್ಲಿದ್ದ ಹೆಸರು ವಿಶಿಷ್ಟ. ವಾವ್ ಎಂದರು ಎಲ್ಲ. ವಸಿಷ್ಠನ ಮಗಳು ವಿಶಿಷ್ಟ ಎಂದು ತಮಾಷೆ ಮಾಡಿದ್ದರು ವಸು. ಯಾಕೆ ವಸು, ಚೆನ್ನಾಗಿಲ್ವಾ ಎಂದು ಕೇಳಲು ನಕ್ಕು, ಇಲ್ಲಪ್ಪ, ಇವಳಷ್ಟೇ ಚೆನ್ನಾಗಿದೆ ಎಂದು ಮೊಮ್ಮಗಳ ತಲೆ ಸವರಿದರು. ಅಲ್ವಾ ಮತ್ತೆ, ನನ್ನ ಮಗಳು ಎಲ್ಲದಕ್ಕಿನ್ನ ವಿಶಿಷ್ಟ ಆಗಿರಲಿ ಅಂತ ಎಂದು ಮಗಳ ಎತ್ತಿಕೊಂಡ. ಬಂದವರಿಗೆಲ್ಲ ಮಗುವಿಗೆ ದೀರ್ಘಾಯುಷ್ಯ ಕೋರಿ ಹಾರಸಿದರು. ಸೀಮಂತಕ್ಕಿಂತ ಜೋರಾಗಿತ್ತು ಅವಳ ನಾಮಕರಣ. ಊಟದ ವ್ಯವಸ್ಥೆ ಮನೆಯ ಹೊರಗೆ ಮಾಡಲಾಗಿತ್ತು.
ರೀ, ನನಗೆ ಸುಸ್ತಾಗಿದೆ, ನಾನು ಮಲಗ್ತೀನಿ ಸ್ವಲ್ಪ ಹೊತ್ತು ಎಂದು ಕೇಳಿದ ಮಡದಿಯ ಕಳುಹಿಸಿದ. ಮೈಥಿಲಿ ರೂಮಿಗೆ ಬಂದು ಮಲಗಿದಳು. ಮಗಳಿಗೆ ಹಾಲು ಕುಡಿಸುತ್ತಿದ್ದವಳಿಗೆ ಅದ್ಯಾವಾಗ ನಿದ್ದೆ ಹತ್ತಿತೋ ಗೊತ್ತಿಲ್ಲ. ಚೋಟು, ಮೈಥಿಲಿ ಊಟಕ್ಕೆ ಮಾಡಿಲ್ಲ, ಹೋಗು ಕರೆದುಕೊಂಡು ಬಾ ಎಂದು ವಸು ಹೇಳಲು ರೂಮಿನತ್ತ ಬಂದವನಿಗೆ ಆಘಾತ ಕಾದಿತ್ತು. ನಿದ್ದೆ ಮಾಡುತ್ತಿದ್ದ ಮೈಥಿಲಿಯ ಪಕ್ಕವಿದ್ದ ಮಗು ಇನ್ನೇನು ಮಂಚದಿಂದ ಬೀಳುವುದರಲ್ಲಿತ್ತು. ತಕ್ಷಣ ಓಡಿ ಹೋಗಿ ಮಗಳನ್ನು ಎತ್ತಿಕೊಂಡವ ಮೈಥಿಲಿ ಎಂದು ಕೂಗಿದ್ದ. ಅವನ ಕೂಗಿಗೆ ಬೆಚ್ಚಿ ಎದ್ದವಳ ಮುಂದೆ ಕೆಂಗಣ್ಣು ಮಾಡಿಕೊಂಡವ, ನಿಂಗೆ ಮಗಳಿಗಿಂತ ನಿದ್ದೆನೇ ಹೆಚ್ಚಾಯಿತು ಅಲ್ವಾ? ನಾನು ಬರೋದು ಲೇಟ್ ಆಗಿದ್ರೆ ಮಗಳು ಬಿದ್ದಿರೋಳು. ಅವಳನ್ನು ಮಲಗಿಸೋದು ಬಿಟ್ಟು ನೀನೇ ಮಲ್ಕೊಂಡ್ಯಾ? ಈಗೀಗ ಸೋಂಬೇರಿ ಆಗಿದೀಯಾ, ಆದರೆ ಇಷ್ಟೊಂದು ಕೇರ್ಲೆಸ್ ಆಗೋದಾ? ಮಗಳ ಬಗ್ಗೆ ಚಿಂತೆ ಮಾಡದಷ್ಟು ಎಂದು ಬೈದವ ಅಲ್ಲಿಂದ ಮಗಳ ಕರೆದುಕೊಂಡು ಹೋದರೆ ಮೈಥಿಲಿ ಕಣ್ತುಂಬಿಕೊಂಡು ಕುಳಿತಳು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.